ಗದಗ ಜಿಲ್ಲೆಯ ರೋಣ ತಾಲೂಕಿನ ರೋಣ ಪಟ್ಟಣದ ಶ್ರೀ ವೀರಭದ್ರೇಶ್ವರ ಸೇವಾ ಸಮಿತಿಯಿಂದ ಐವತ್ತಕ್ಕೂ ಹೆಚ್ಚು ಭಕ್ತರು ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ರೋಣದಿಂದ ಕೊಪ್ಪಳದವರೆಗೆ ಶನಿವಾರ ಸಂಜೆ ನಾಲ್ಕನೇ ವರ್ಷದ ಆರೋಗ್ಯ ಆಧ್ಯಾತ್ಮ ಪಾದಯಾತ್ರೆ ಕೈಗೊಂಡರು. ರೋಣದಿಂದ ಶನಿವಾರ ಸಂಜೆ ಪ್ರಾರಂಭಗೊಂಡ ಪಾದಯಾತ್ರೆಯು ಜಕ್ಕಲಿ, ನೇರ್ಗಲ್, ತೊಂಡಿಹಾಳ್, ದ್ಯಾಂಪುರ್, ಕೊಕನೂರ್, ಬಾನಾಪುರ್, ಇಟಗಿ ಕ್ರಾಸ್ ಮಾರ್ಗವಾಗಿ ತೆರಳಿ ಭಾನುವಾರ ಮಧ್ಯಾಹ್ನ ಕೊಪ್ಪಳ ತಲುಪಲಿದೆ. ಪಾದಯಾತ್ರೆಯಲ್ಲಿ ಬಿಎಸ್ ಲಿಂಗನಗೌಡ್ರ್, ವೀರೇಶ್ ಬಳ್ಕೊಳ್ಳಿ, ಕುಬೇರ್ ಗೌಡ್, ಲಿಂಗಂ ಗೌಡ್ರ್, ಬಸನಗೌಡ ರಾಯನ್ಗೌಡ್ರು, ಬಸ್ಸು ಗುರು ಗುರುಶೆಟ್ಟಿ ಮಠ್, ಅವಿ ಪಾಟೀಲ್, ರವಿ ಅಂಗಡಿ, ಜಗದೀಶ್ ಭಜಂತ್ರಿ, ಡಾಕ್ಟರ್ ಎಂಬಿ ಇಟಗಿ, ಶಿವಕುಮಾರ್ ಚಿತ್ರಗಾರ್, ಎಂಎಲ್ ಗೌಡಪ್ಪ ಗೌಡ್ರ್, ಶರಣಪ್ಪ ಜಂಗಮನಿ, ಬಸಣ್ಣ ಗದಗಿನ್, ತಮ್ಮಣ್ಣ ಲಕ್ಷ್ಮೇಶ್ವರ್, ಕಿರಣ್ ಚನ್ನವೀರ ಶೆಟ್ಟರ್, ರತ್ನಾಕರ್ ಗೊಂದಳ್, ಪಾಂಡುರಂಗ ಬಿದರಿ, ಮುತ್ತಣ್ಣ ಕಡಗದ್, ಮುತ್ತು ನವಲ್ಗುಂದ್, ಪ್ರಮುಖ ವೀಣಾ ದೊಡ್ಮನಿ, ಸಿಬಿ ಭದ್ರಾಪುರ್, ಗಣಪತಿ ಬಾಟಿ, ರಾಜಶೇಖರ್ ಜಿಗಳೂರ್, ರಾಜು ಕೊತ್ಬಾಳ್, ಶಂಕರ್ ಕುಲಕರ್ಣಿ, ಎಂವಿ ಪಾಟೀಲ್, ಮಂಜು ಲಿಂಗನಗೌಡ್, ಬಸವರಾಜ್ ಹವಳಪ್ಪನವರ್ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಮಂಜು ಹೂವಿನಹಾಳ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಓಕೆ.